ಏನಾದ್ರು ಬರ್ತಾರ ಸರ್? ಏನ್ ಚರ್ಚೆಗಳು ಆಗ್ತಾ ಇದೆಯಾ ಅನ್ನುವಂಥದ್ದು ಸರ್ ಕ್ವಶನ್.
ಆ ಪ್ರಶ್ನೆನೇ ಬರೋದಿಲ್ಲ ನೋಡಿ, ಆ ಪ್ರಶ್ನೆನೇ ಬರೋದಿಲ್ಲ.
ಸಾಬಾ ಶ್ಯಾಮ್ ಕೂಡ ಬರ್ತಾರೆ ಅನ್ನುವಂಥದ್ದು ಸರ್, ಒಬ್ಬೊಬ್ರು ಸೇರ್ಕೊಂಡು ನಿಂತ್ಕೊ ನಿಂತ್ಕೊಂಡಿದ್ದಾರೆ ಅಂತ.
ಇಲ್ಲ, ಭಾಳ ಕಡೆ ಆ ಥರ
ಅವರಿಗೆ ನೂರ ನಲವತ್ತು ಜನ
ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್,
ಇದ್ದಾರೆ.
ಭಾಳ ಕಡೆ ಮಾಡಿದ್ರಲ್ಲ ಸರ್,
ಸರ್ಕಾರ ರಚನೆ ಆದಾಗ ಮಹಾರಾಷ್ಟ್ರ ಮಾದರಿ ಸರ್ಕಾರ ರಚನೆ ಆಗುತ್ತೆ ಆಗುತ್ತೆ ಅಂತ ಹೇಳ್ಕೊತ ಬಂದ್ರಿ. ಈಗ ಅವಕಾಶ ಏನಾದ್ರು ಐತಾ?
ಎಲ್ಲ ಕಡೆ ಹಾಗೆ ಆಗಿದೆಲ್ಲ ಬಹುತೇಕ ಬಿಜೆಪಿ ಗೌರ್ಮೆಂಟ್.
ನಮ್ಮ ನಮ್ಮ ಪಾರ್ಟಿ ಆ ಒಂದು ಗೋಜಿಗೆ ಹೋಗೋದಿಲ್ಲ. ನಾವು ನೆಕ್ಸ್ಟ್ ಚುನಾವಣೆಗೆ ಹೋಗ್ತೀವಿ.
ಇಲ್ಲ ಸರ್, ಅವರೇ ಒಂದು ಅರವತ್ತು ಜನ ಕರ್ಕೊಂಬಂದ್ರೆ
ಅದೇ ನೆಕ್ಸ್ಟ್ ನಾವು ಚುನಾವಣೆಗೆ ಹೋಗ್ತೀವಿ.
ಧನ್ಯವಾದ.
ಕರ್ಕೊಂಬಂದರೂ ಇಲ್ಲ.
ಕರ್ಕೊಂಬಂದ್ರೆ ಅವರಿಗೆ.
ಏನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು? ಮೆಕ್ಕೆಜೋಳ ಖರೀದಿ ಕೇಂದ್ರ ಓಪನ್ ಮಾಡಿ ಅಂತ ಹೇಳಿದ್ರೆ ಇವರು ಶಾಸಕರ ಖರೀದಿ ಕೇಂದ್ರ ಓಪನ್ ಮಾಡಿದ್ದಾರೆ. ರಾಜ್ಯಾದ್ಯಂತ ನ್ಯೂಸ್ ಅದೇ. ಒಬ್ಬ ಶಾಸಕನಿಗಿಷ್ಟು, ಇನ್ನೊಬ್ಬ ಶಾಸಕನಿಗಿಷ್ಟು, ತಮ್ಮ ಸಂಖ್ಯೆಯನ್ನೇ ಹೆಚ್ಚು ಮಾಡೋದಕ್ಕೋಸ್ಕರವಾಗಿ ಶಾಸಕರ ಖರೀದಿ ಕೇಂದ್ರವನ್ನು ಓಪನ್ ಮಾಡಿಕೊಂಡಿದ್ದಾರೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ.